ಹೆಸರಿಗಷ್ಟೇ ಸೀಮಿತವಾಯಿತು ಸಂವಿಧಾನ ದಿನ ಆಚರಣೆ. ಸಂವಿಧಾನ ದಿನ ಆಚರಣೆ ಅವ್ಯವಸ್ಥೆಗಳ ಆಗರ ಆಗಿದೆ ಎಂದು ದಲಿತ ಮುಖಂಡರು ಆರೋಪಿಸಿದ್ದಾರೆ. ದೇವನಹಳ್ಳಿ ಪಟ್ಟಣದಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ತರಾತುರಿಯಲ್ಲಿ ಜಿಲ್ಲಾಡಳಿತ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಕಾರ್ಯಕ್ರಮದಲ್ಲಿ ಕೇವಲ ರಾಜಕೀಯ ನಾಯಕರಿಗೆ ಭಾಷಣಕ್ಕೆ ಅವಕಾಶ ಕೊಟ್ಟಿದ್ದಾರೆ ಎಂದು ಆರೋಪಿಸಿದರು. ದಲಿತ ಮುಖಂಡರಿಗೆ ವೇದಿಕೆಯಲ್ಲಿ ಮಾತನಾಡಲು ಬಿಡದೆ ಅಧಿಕಾರಿಗಳು ಅಸಡ್ಡೆ ತೋರಿದ್ದಾರೆಂದು ಆರೋಪಿಸಿದರು. ದಲಿತ ನಾಯಕರಿಂದ ಕೂಡಿರುವ ಮೀಸಲು ಕ್ಷೇತ್ರವಾದ ದೇವನಹಳ್ಳಿಯಲ್ಲಿ ಸಂವಿಧಾನ ಹಬ್ಬಕ್ಕೆ ಅಗೌರವ ತೋರಿಸಲಾಗಿದೆ ಎಂದು ಹೇಳಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರಿಗೆ ಅಪಮಾನ ಮಾಡಿದ್ದಾರೆ ಎಂದು ಆರೋಪಿಸಿದರು. ಇದು ಸಂವಿಧಾನಕ್ಕೆ ಮಾಡಿರುವ ಅಪಮಾನ ಎಂದು ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಚಿವ ಕೆಎಚ್ ಮುನಿಯಪ್ಪ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ವಿರುದ್ಧ ವಾಗ್ದಾಳಿ ನಡೆಸಿದರು. ಜಿಲ್ಲಾಡಳಿತ ಭವನದ ಮುಂದಿರುವ ಅಂಬೇಡ್ಕರ್ ಪುತ್ಥಳಿಗೆ ಅಧಿಕಾರಿಗಳು ಹಾರ ಹಾಕಲು ಬಿಡೋದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಈ ಕಾರ್ಯಕ್ರಮ ನಡೆಸಲಾಗಿತ್ತು.
ಸರ್, ಸಂವಿಧಾನ ದಿನಾಚರಣೆ ಜಿಲ್ಲಾಡಳಿತ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿತ್ತು. ಆ ಕಾರ್ಯಕ್ರಮದಲ್ಲಿ ಏನೇನೆಲ್ಲ ರೂಪುರೇಷೆಗಳು ಏನೂ ಇಲ್ಲದೇ ಒಂದು ತರಾತುರಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿರುವಂಥದ್ದು ಸರ್.
ನೋಡಿ, ಈ ಕಾರ್ಯಕ್ರಮ ಒಂದು ಅವ್ಯವಸ್ಥೆಯ ಆಗರ. ಇಲ್ಲಿ ಯಾವುದೇ ಸಿದ್ಧತೆಗಳಿಲ್ಲ, ಯಾವುದೇ ನಿರ್ದಿಷ್ಟ ಮಾನದಂಡಗಳಿಲ್ಲ. ಕೇವಲ ಮಕ್ಕಳನ್ನ ಪಾಪ ಕರ್ಕೊಬಂದು ಇಲ್ಲಿ ಕೂರಿಸಿ ಕಾರ್ಯಕ್ರಮ ಮಾಡುವಂಥದ್ದು ಈ ಜಿಲ್ಲಾಡಳಿತಕ್ಕೆ ನಾಚಿಕೆಗೇಡಿನ ವಿಚಾರ ಇದು. ಇಡೀ ತಾಲೂಕಲ್ಲಿ, ಈ ಜಿಲ್ಲೆಯಲ್ಲಿ ಅನೇಕ ಜನ ಹಿರಿಯ ಹೋರಾಟಗಾರರಿದ್ದಾರೆ, ಸಂಘಟನೆಗಳು, ಅನೇಕ ಜನಪರ ಸಂಘಟನೆಗಳು ಕೆಲಸ ಮಾಡುವಂಥ ಅನೇಕರಿದ್ದಾರೆ ಇಲ್ಲಿ. ಅವ್ರನ್ನ ಎಲ್ಲರನ್ನ ನಿರ್ಲಕ್ಷ್ಯ ಮಾಡಿ ಕೇವಲ ನಾಮಕಾವಸ್ಥೆಯಲ್ಲಿ ಸರ್ಕಾರಕ್ಕೆ ವರದಿ ತಲುಪಿಸೋದೇ ನನ್ನ ಕರ್ತವ್ಯ ಅಂತ ಅಂದ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ಅವರ ಅಣತಿಯಂತೆ ಅವರ ನಿರ್ದಿಷ್ಟ ಪಡಿಸಿದವರೇ ಮಾತಾಡಬೇಕು, ನಿರ್ದಿಷ್ಟ ಪಡಿಸಿದ ರೀತಿಯಲ್ಲೇ ಕಾರ್ಯಕ್ರಮ ಆಗಬೇಕು ಅನ್ನೋ ರೀತಿಯಲ್ಲಿ ಅವರು ಮಾಡ್ಕೊಂಡು ಹೋಗಿದ್ದಾರೆ. ಜಿಲ್ಲಾಧಿಕಾರಿಗಳಂದ್ರೆ ಜನರ ಪ್ರತಿನಿಧಿ ಅವರು. ಜಿಲ್ಲಾಧಿಕಾರಿಗಳು ಹೇಳದ ರೀತಿಯಲ್ಲಿ ಅವರು ಸರ್ವಾಧಿಕಾರ ರೀತಿಯಲ್ಲಿ ವರ್ತಿಸ್ಬಿಟ್ರೆ ಕೇಳೋದಕ್ಕೆ ಇಲ್ಲಿ ಯಾರು ತಯಾರಿಲ್ಲ. ಈ ರೀತಿ ಧೋರಣೆಗಳನ್ನು ಬದಲಾಯಿಸ್ಕೋಬೇಕು ಜಿಲ್ಲಾಡಳಿತ. ಅದ್ರ ಜೊತೆಯಲ್ಲಿ ಎಲ್ರಿಗೂ ಮುಕ್ತ ಅವಕಾಶಗಳನ್ನು ಅಥವಾ ಈ ರೀತಿಯ ಕಾರ್ಯಕ್ರಮಗಳಾದಾಗ ಅದು ಹೆಚ್ಚು ಹೆಚ್ಚು ಜನರಿಗೆ ತಲುಪುವ ರೀತಿಯಲ್ಲಿ ಕೆಲಸ ಮಾಡಬೇಕೇ ವಿನಃ ಒಂದು ರೀತಿ ಇದು ಸಂವಿಧಾನವನ್ನೇ ಮರೆಮಾಚುವಂಥದ್ದು, ಸಂವಿಧಾನದ ವಿಷಯಗಳನ್ನೇ ಜನರಿಗೆ ಗೊತ್ತಾಗದ ರೀತಿಯಲ್ಲಿ ಏನಾದರೂ ತರಾತುರಿಯಲ್ಲಿ ಮಾಡಿಬಿಟ್ರೆ ಈ ಕಾರ್ಯಕ್ರಮ ಅಂತ ಅನಿಸ್ತದೆ. ಇಲ್ಲಿ ನಾವೆಲ್ಲ ಬಂದಿದ್ದೀವಿ ಇವತ್ತು, ಯಾವ ಮುಖಂಡರುಗಳಿಗೂ ಬೆಲೆ ಇಲ್ಲ ಅಂದ್ರೆ ಇವ್ರ ಕಾರ್ಯಕ್ರಮ ಯಾಕೆ ಮಾಡಬೇಕು? ನಮ್ಮಂಥ ಅನೇಕ ಹಿರಿಯ ಹೋರಾಟಗಾರರನ್ನ ಯಾಕೆ ಇವ್ರ ಕಾರ್ಯಕ್ರಮಗಳಿಗೆ ಕರಿಬೇಕು? ಈ ಕಾರಣಕ್ಕಾಗಿ ನಾವು ಈ ರೀತಿಯ ಅವ್ಯವಸ್ಥೆಯ ಕಾರ್ಯಕ್ರಮವನ್ನು ನಾವು ನೇರ ನೇರ ನಮ್ಮ ಎಲ್ಲ ಸಂಘಟನೆಗಳ ಸಹೋದ್ಯೋಗಿಗಳು, ಹಿರಿಯರು ಸೇರಿಕೊಂಡು ವಿರೋಧಿಸ್ತೀವಿ. ಮುಂದೆ ನಿಮ್ಮ ಧೋರಣೆಗಳನ್ನು ಬದಲಾಯಿಸ್ಕೊಳ್ಳದೆ ಹೋದರೆ ಡಿಸೆಂಬರ್ ಆರನೇ ತಾರೀಕು ನಿಮಗೆ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಹಾಕ್ಲಿಕ್ಕೆ ನಾವು ಬಿಡೋದಿಲ್ಲ ಅನ್ನೋ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಇವತ್ತು ನಮ್ಮ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ಇದು ಮೀಸಲು ಕ್ಷೇತ್ರ ಆಗಿದೆ. ಈ ಮೀಸಲು ಕ್ಷೇತ್ರದಲ್ಲಿ ಚುನಾಯಿತರಾಗಿರುವಂಥ ನಮ್ಮ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸಚಿವರಾಗಿದ್ದಾರೆ. ಅವರು ಸಚಿವರಾಗೋದಕ್ಕಿಂತ ಮುಂಚೆ ಈ ವಿಧಾನಸಭೆಯಲ್ಲಿ ಒಬ್ಬ ಶಾಸಕರು. ಆ ಶಾಸನಸಭೆ ಸದಸ್ಯರಾಗಿ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಆಶಯಗಳನ್ನು ನೆರವೇರಿಸದೆ ಹೋದರೆ ಈ ಒಂದು ಮೀಸಲು ಕ್ಷೇತ್ರಕ್ಕೆ ಅವಮಾನ ಮಾಡ್ದಂಗೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಭಾವಿಸ್ಕೊಳ್ತೀನಿ. ಅದರಲ್ಲೂ ವಿಶೇಷವಾಗಿ ಇವತ್ತು ರಾಜಕಾರಣಿಗಳನ್ನ ವೇದಿಕೆ ಕುಂಡ್ರಿಸಿ ರಾಜಕಾರಣಿಗಳಿಂದ ಭಾಷಣ ಮಾಡಿಸ್ತಾರಂತಂದ್ರೆ ಇದು ಕಾಂಗ್ರೆಸ್ ಸೊತ್ತಲ್ಲ ಅಥವಾ ಯಾವುದೇ ಒಬ್ಬ ರಾಜಕಾರಣಿಯ ಸೊತ್ತಲ್ಲ. ಇದು ಇವತ್ತು ದಲಿತ ಸಂಘಟನೆಗಳು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ಆಶಯಗಳಿದೆ, ಆ ಆಶಯಗಳನ್ನು ಪ್ರತಿಯೊಂದು ಶೋಷಿತ ಸಮಾಜಕ್ಕೆ ತಿಳಿಸುವಂತಹ ಈ ಒಂದು ಸಂವಿಧಾನ ಸಮರ್ಪಣಾ ದಿನದ ಅರ್ಥವನ್ನು ತಿಳಿಸುವಂತಹ ಕರ್ತವ್ಯ ಜಿಲ್ಲಾಡಳಿತಕ್ಕೆ ಇತ್ತು. ಆದರೆ ಇವತ್ತು ಜಿಲ್ಲಾಡಳಿತ ಏನು ಮಾಡಿದೆ? ಇವತ್ತು ರಾಜಕಾರಣಿಗಳನ್ನು ಓಲೈಸ್ಕೊಳ್ಳೋದಕ್ಕೋಸ್ಕರವಾಗಿ, ಇವತ್ತು ಈ ಕ್ಷೇತ್ರದ ಉಸ್ತುವಾರಿ ಸಚಿವರಾಗಿರುವಂಥ ಕೆ ಎಚ್ ಮುನಿಯಪ್ಪನವರನ್ನು ಓಲೈಸ್ಕೊಳ್ಳೋದಕ್ಕೋಸ್ಕರವಾಗಿ ಅವರ ಅನುಪಸ್ಥಿತಿಯಲ್ಲೂ ಕೂಡ ತಾರಾತುರಿಯಲ್ಲಿ ಕಾರ್ಯಕ್ರಮ ಮಾಡಿ ಇವರು ಕಾರ್ಯಕ್ರಮ ಮುಗಿಸಿದ್ದಾರೆ. ಅಂದ್ರೆ ಇದು ಇಡೀ ದಲಿತ ಸಮೂಹಕ್ಕೆ ಮಾಡಿದಂತಹ ದ್ರೋಹ ಮತ್ತು ಅವಮಾನ. ಮತ್ತು ಈ ಒಂದು ಜವಾಬ್ದಾರಿನ ನಿರ್ವಹಣೆ ಮಾಡುವಂತಹ ಶಾಸಕರು ಅಥವಾ ಮಂತ್ರಿಗಳಿದ್ದಿದ್ರೆ ಈ ತರ ಆಗ್ತಿರ್ಲಿಲ್ಲೇನೋ ಅನ್ನೋ ಒಂದು ನನ್ನ ಭಾವನೆ. ಆದ್ರೆ ಮುಂದಿನ ದಿನಗಳಲ್ಲಿ ಮಂತ್ರಿಗಳಾಗಿರುವಂಥವ್ರು ನಾನು ಈ ಕ್ಷೇತ್ರದ ಶಾಸಕ ಅನ್ನೋದನ್ನ ಮರೆತು ಬೇರೆ ರೀತಿಯಲ್ಲಿ ಏನಾದ್ರು ಕಾರ್ಯಕ್ರಮ ಮಾಡಿದ್ದಾರೆ ಅಂದ್ರೆ ಅವ್ರಿಗೂ ಕೂಡ ದಿಗ್ಬಂಧನ ಹಾಕುವಂತ ಸಮಯ ಬಹಳ ಹತ್ತಿರವಾಗಿದೆ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ.